2022-23ನೇ ಸಾಲಿನ ವಿಶೇಷ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಮಂಜೂರಾದ ಕಲ್ಲಬ್ಬೆಯ ಅಂಗನವಾಡಿ ಕಟ್ಟಡಕ್ಕೆ ಶಾಸಕ ದಿನಕರ್ ಶೆಟ್ಟಿ ಭೂಮಿ ಪೂಜೆ ನೆರವೇರಿಸಿದರು.
ಕುಮಟಾ ತಾಲೂಕಿನ ಕಲ್ಲಬ್ಬೆಯ ಅಂಗನವಾಡಿಗೆ ಸ್ವಂತ ಕಟ್ಟಡ ಇಲ್ಲದೆ ತೊಂದರೆಯಾಗಿತ್ತು. ಇದನ್ನ ಮನಗಂಡ ಅಲ್ಲಿನ ಸ್ಥಳೀಯ ಮುಖಂಡರು ಶಾಸಕ ದಿನಕರ್ ಶೆಟ್ಟಿ ಅವರ ಗಮನಕ್ಕೆ ತಂದಿದ್ರು. ಶಾಸಕರು ಅಂಗನವಾಡಿಗೆ ಕಟ್ಟಡ ನಿರ್ಮಿಸಿಕೊಡುವ ಭರವಸೆಯನ್ನ ನೀಡಿದ್ರು. ಅದರಂತೆ ಶಾಸಕರು 2022-23ನೇ ಸಾಲಿನ ವಿಶೇಷ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಮಂಜೂರಾದ ಅನುದಾನದಲ್ಲಿ ಅಂಗನವಾಡಿ ನಿರ್ಮಿಸಲು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಲ್ಲಬ್ಬೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಮಲಾ ನಾಗುಮುಕ್ರಿ, ಸದಸ್ಯರಾದ ಗಿರಿಯಾಗೌಡ ಮತ್ತು ರವಿ ಹೆಗಡೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಶ್ಮಿ ಕುಮಾರಿ, ಮುಖ್ಯ ಶಿಕ್ಷಕಿ ಮಂಗಲಾ ಭಟ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಪಾದ್ ಹೆಗಡೆ, ಅಂಗನವಾಡಿ ಮೇಲ್ವಿಚಾರಕಿ ಇಂದಿರಾ ಹರಿಕಾಂತ, ಸಹಾಯಕಿ ಸರೋಜಾ ನಾಯ್ಕ್, ಪ್ರಮುಖರಾದ ಎಸ್ವಿ ಭಟ್, ಸಿಜಿ ಹೆಗಡೆ, ಎಲ್ಆರ್ ಹೆಗಡೆ, ಶ್ರೀಪಾದ್ ಭಟ್, ವಸಂತ ಶೆಟ್ಟಿ, ಶ್ರೀಪಾದ್ ಭಟ್ ಹಾಗೂ ಇತರರು ಇದ್ದರು. Canara Plus News, Kumta.